ಹಲೋ, ನಾನು Priya. Welcome back to PriyaRoylogs. ಇವತ್ತು ನಾನು ಬೆಳಗ್ಗೆಯಿಂದ ಲಾಗ್ ಮಾಡ್ತಾ ಇದ್ದೇನೆ. ಇವಾಗ ನಾನು ಟೀ ಪ್ರಿಪೇರ್ ಮಾಡ್ತಾ ಇದ್ದೇನೆ, ಚಾಯನ್ನು ಕುಡಿಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಹಾಗೆ ಇವತ್ತು ನಾನು ನಿಮಗೆ ಒಂದು ಟಿಪ್ಸ್ ಹೇಳೋದ್ರಲ್ಲಿದ್ದೇನೆ. ಅದೇನು ಟಿಪ್ಸ್ ಅಂತ ಹೇಳಿದರೆ, ಕೆಲವೊಮ್ಮೆ ಕಿಚನ್ ಇದು ಸ್ವಿಚ್ ಬೋರ್ಡು ಹೆಚ್ಚು ಕೊಳೆ ಆಗೋದು ಕಿಚನ್ ಸ್ವಿಚ್ ಬೋರ್ಡು. ಇದು ನಮ್ಮದು ಕಿಚನ್ ಇದು ಸ್ವಿಚ್ ಬೋರ್ಡು. ಇಲ್ಲಿ ನಾವು ಮಿಕ್ಸಿ ಎಲ್ಲ ಜಾಸ್ತಿ ಯೂಸ್ ಮಾಡೋದು. ಆದ್ದರಿಂದ ಮಿಕ್ಸಿಯಲ್ಲಿ ನಾವೇನಾದರೂ ಒಂದು ಮಸಾಲ ಗ್ರೈಂಡ್ ಮಾಡ್ತಾಯಿದ್ರೆ ಕೆಲವೊಮ್ಮೆ ಅದು ರಟ್ಟಿ ಈ ರೀತಿಯಾಗಿ ಆಗಿರ್ತದೆ. ಹಾಗೆ ಇದನ್ನು ಕ್ಲೀನ್ ಮಾಡಲಿಕ್ಕೆ ನೀರಿಂದ ಆಗೋದಿಲ್ಲ, ಯಾಕಂದರೆ ಅದು ಶಾಕೆಲ್ಲ ತಾಗ್ತದಲ್ವ, ಆಗ ನೀರಲ್ಲಿ ಎಲ್ಲ ತಿಕ್ಕಲಿಕ್ಕೆ ಆಗೋದಿಲ್ಲ, ವಾಶ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಈಸಿಯಾಗಿ ಕೇವಲ ಒಂದು ನಿಮಿಷದಲ್ಲಿ ಕ್ಲೀನ್ ಮಾಡುವಂತಹ ಟ್ರಿಕ್ ಏನಂದರೆ, ನಾವು ಹುಡುಗಿಯರು ನಾರ್ಮಲಾಗಿ ಕೈಗೆ ನೇಲ್ ಪೇಂಟ್ ಹಾಕಿದಾಗ ಅದನ್ನು ತೆಗಿಲಿಕ್ಕೆ ನೇಲ್ ಪೇಂಟ್ ರಿಮೂವರ್ ನಾರ್ಮಲಿ ಎಲ್ಲರ ಮನೇಲಿ ಇದ್ದೇ ಇರ್ತದೆ. ಹಾಗೆ ಒಂದು ಕಾಟನಲ್ಲಿ ನೇಲ್ ಪಾಲಿಷ್ ರಿಮೂವರನ್ನು ತಗೊಂಡು ಒಂದು ನಿಮಿಷ ತನಕ ಈ ರೀತಿಯಾಗಿ ಸ್ವಿಚ್ ಬೋರ್ಡನ್ನು ಚೆನ್ನಾಗಿ ಸಾಫ್ಟಲ್ಲಿ ತಿಕ್ಕಿದರೆ ಸಾಕು. ಜಾಸ್ತಿ ನೇಲ್ ಪಾಲಿಷ್ ರಿಮೂವರನ್ನು ತಗೊಳ್ಬೇಕಂತ ಇಲ್ಲ. ಹಾಗೆ ಸಂಧಿ ಸಂಧಿ ಇದ್ದದ್ದನ್ನು ಕಾಟನಲ್ಲಿ ಆಗೋದಿಲ್ಲ. ಈ ರೀತಿ ಎರಡು ಬಡ್ಸನ್ನು ತಗೊಂಡು ಸಂಧಿ ಸಂಧಿಯ ಕೊಳೆಯನ್ನು ಈ ರೀತಿ ತೆಗಿಬೇಕು. ತುಂಬ ಕ್ಲೀನ್ ಆಗ್ತದೆ. ಒಂದು ಹೊಸ ಸ್ವಿಚ್ ಬೋರ್ಡು ಫಿಕ್ಸ್ ಮಾಡಿದ ಹಾಗೆ ಅಷ್ಟು ಕ್ಲೀನ್ ಆಗ್ತದೆ. ನಿಮಗೆ ರಿಸಲ್ಟ್ ನೋಡ್ಬೋದು. ನಾನು ನಿಮಗೆ ಬಿಫೋರ್ ಆಫ್ಟರ್ ವಿಡಿಯೋ ಮಾಡಿ ತೋರಿಸಿದ್ದೇನೆ, ಎಷ್ಟು ಕ್ಲೀನ್ ಆಗ್ತದೆ. ಈ ಟ್ರಿಕ್ಸನ್ನು ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ನಿಮಗೆ ಸಹ ಖುಷಿ ಆಗ್ತದೆ. ಹಾಗೆ ಇವಾಗ ನಾನು ಹಾಸ್ಪಿಟ್ಲಿಗೆ ಹೋಗಲಿಕ್ಕೆ ರೆಡಿ ಆಗ್ತಾ ಇದ್ದೇನೆ. ನನ್ನ ಮಗನಿಗೆ ಸ್ವಲ್ಪ ಶೀತ ಆಗಿದೆ, ಜ್ವರ ಇತ್ತು, ಜ್ವರ ಎಲ್ಲ ಕಂಪ್ಲೀಟಾಗಿ ನಿಂತಿದೆ. ಇವಾಗ ಸ್ವಲ್ಪ ಶೀತ ಉಂಟು. ಹಾಗಾಗಿ ನಾನು ಒಮ್ಮೆ ಹಾಸ್ಪಿಟ್ಲಿಗೆ ಹೋಗಿ ಬರುವ ಅಂತ ನಾನು ಅವನಿಗೆ ಹೊರಡಿಸಿದ್ದೇನೆ. ಹಾಗೆ ನನ್ನದು ಕೂಡ ಇವಾಗ ಹೊರಟಾಗಿದೆ. ಹಾಗೆ ನಾನು ಸ್ವಲ್ಪ ಅವನ ಜೊತೆ ಮಾತಾಡ್ತಿದ್ದೆ. ಅವನು ನೋಡಿದರೆ ನನಗೆ ಕಚ್ಚಲಿಕ್ಕೆ ಬರ್ತಿದ್ದ. ನಾನು ಅವನಿಗೆ ಹೈಫೈ ಮಾಡು ಅಂತ ಹೇಳ್ತಾ ಇದ್ದೆ. ಅವನು ಮಾಡ್ತಾನೆ ಹೈಫೈ, ಅವನಿಗೆ ಮೂಡಾಗಬೇಕು. ಮಕ್ಕಳು ಹಾಗೆ ಅಲ್ವಾ, ಮನಸ್ಸಾದರೆ ಮಾತ್ರ ಹೈಫೈ ಮಾಡ್ತಾರೆ ಅಥವಾ ಏನಾದರೂ ಅವರ ಕೆಲಸ ಮಾಡ್ತಾರೆ. ಹಾಗೆ ನಾನು ಅವನ ಜೊತೆ ಸ್ವಲ್ಪ ಹೊತ್ತು ಆಡಿಸ್ತಾ ಇದ್ದೆ. ಹಾಗೆ ಮಕ್ಕಳ ಜೊತೆ ಮಾತಾಡ್ತಾ ಇದ್ದರೆ ಅವರಿಗೂ ಸ್ವಲ್ಪ ಖುಷಿ ಆಗ್ತದಲ್ವ. ಹಾಗೆ ಸ್ವಲ್ಪ ಅವನ ಜೊತೆ ಆಟ ಆಡಿದ ನಂತರ ನಾನಿವತ್ತು ಹಾಸ್ಪಿಟ್ಲಿಗೆ ಒಬ್ಬಳೇ ಹೋಗ್ತಾ ಇದ್ದೇನೆ. ಹಾಗೆ ಡ್ರೈವ್ ಮಾಡಿ ಹೋಗುವಾಗ ನನಗೆ ಅವನನ್ನು ಸೈಡಲ್ಲಿ ಕೂರಿಸ್ಕೊಂಡು ಹೋಗಲಿಕ್ಕೆ ಕಷ್ಟ ಆಗ್ತದೆ. ಹಾಗೆ ನಾನು ಈ ರೀತಿ ಬೇಬಿ ಹೋಲ್ಡಿಂಗ್ ಬ್ಯಾಗನ್ನು ಈ ರೀತಿಯಾಗಿ ಹಾಕ್ಕೊಂಡು ಹೋಗೋದು ಈಸಿ ಆಗ್ತದೆ. ಅವನಿಗೆ ಸಹ ಅಭ್ಯಾಸ ಆಗಿದೆ. ನಾನು ಎಲ್ಲಿಯಾದರೂ ಹೋಗುವಾಗ ಈ ರೀತಿಯಾಗಿ ಹಾಕ್ಕೊಂಡು ಕರ್ಕೊಂಡು ಹೋಗ್ತೇನೆ. ಕೆಲವೊಮ್ಮೆ ಅವನು ಸ್ಟೇರಿಂಗೆಲ್ಲ ಎಳಿಲಿಕ್ಕೆ ಬರ್ತಾನೆ ಅಥವಾ ಗೇರೆಲ್ಲ ಟಚ್ ಮಾಡಲಿಕ್ಕೆ ಬರ್ತಾನೆ, ಬಟ್ ಅಷ್ಟೊಂದು ಪೋಖ್ರಿ ಮಾಡಲ್ಲ. ನಿದ್ದೆ ಬಂದರೆ ಏನು ಪೋಖ್ರಿ ಆಗಲ್ಲ. ನೋಡಿ, ಈ ರೀತಿಯಾಗಿ ನಾನು ಕೂರಿಸ್ಕೊಂಡು ಕರ್ಕೊಂಡು ಹೋಗೋದು. ಸುಮ್ಮನೆ ಇರ್ತಾನೆ ಆ ಕಡೆ ಈ ಕಡೆ ನೋಡಿಕೊಂಡು. ಹಾಗೆ ಏನು ಅವನಿಂದ ಪ್ರಾಬ್ಲಮ್ ಏನು ಮಾಡಲ್ಲ ಅವನು.
ಹಾಗೆ ಆನ್ the ವೇಯಲ್ಲಿ ನಾನು ಸ್ವಲ್ಪ ಕ್ಲಿಪ್ಸನ್ನು ಈ ರೀತಿಯಾಗಿ ತೆಗೆದಿಟ್ಟಿದ್ದೇನೆ. ಇವತ್ತು ನಾನು ಜಾಸ್ತಿ ವಿಡಿಯೋವನ್ನು ಮಾಡಲಿಲ್ಲ, ಅಂದರೆ ನಾರ್ಮಲಿ ಡೈಲಿ ತೆಗೆಯುವ ವಿಡಿಯೋನೇ ಅಲ್ವಾ, ಏನಾದರೂ ಡಿಫ್ರೆಂಟಾಗಿ ವಿಡಿಯೋ ಮಾಡುವ ಅಂತ ನಾನು ಈ ರೀತಿಯಾಗಿ ಮಾಡಿದ್ದೇನೆ. ಇಲ್ಲಾಂದರೆ ಮಗುವಿಗೆ ಫುಡ್ ಕೊಡೋದು ಅಥವಾ ಮನೆ ಕ್ಲೀನಿಂಗ್ ಇದೆಲ್ಲ ಮಾಡ್ತಾ ಇದ್ದೆ. ಹಾಗೆ ಸೇಮ್ ವಿಡಿಯೋ ನಾನು ಇವತ್ತು ಮಾಡಲಿಲ್ಲ, ಸ್ವಲ್ಪ ಚೇಂಜ್ ಇರಲಿ ಅಂತ. ಹೇಗೋ ಹಾಸ್ಪಿಟ್ಲಿಗೆ ಹೋಗಲಿಕ್ಕಿತ್ತು, ಹಾಗೆ ನಾನು ಈ ರೀತಿಯಾಗಿ ಒಂದು ವಿಡಿಯೋ ಕ್ಲಿಪ್ಸನ್ನು ತೆಗೆದಿಟ್ಟಿದ್ದೇನೆ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸೊಂದಿಗೆ ವಿಡಿಯೋವನ್ನು ಶೇರ್ ಮಾಡಲಿಕ್ಕೆ ಮರಿಬೇಡಿ. ಅವನ ಜೊತೆ ಈ ರೀತಿ ಡ್ರೈವಿಂಗ್ ಮಾಡುವಾಗ ಮಾತಾಡ್ತಾ ಇದ್ದರೆ ಅವನು ಸುಮ್ಮನೆ ಇರ್ತಾನೆ. ಹಾಗೆ ಈ ರೀತಿಯಾಗಿ ನಾನು ಮಾತಾಡ್ಕೊಂಡು ಅವನ ಜೊತೆ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ಹಾಗೆ ಆನ್ the ವೇಯಲ್ಲಿ ರೋಡಲ್ಲಿ ನಾನು ಸ್ವಲ್ಪ ವಿಡಿಯೋ ತೆಗಿತಾ ಇದ್ದೆ. ಇವಾಗ ನಾನು ಹಾಸ್ಪಿಟ್ಲಿಗೆ ರೀಚ್ ಆಗಿದ್ದೇನೆ. ಮ್ಯಾಂಗ್ಳೂರ್ ಹಾಸ್ಪಿಟಲ್ ಇದು. ಇಲ್ಲಿ ನಾವು ಹೋಗುವಾಗ ರಶ್ ಕೂಡ ಇರಲಿಲ್ಲ, ಜಸ್ಟ್ ಒಂದು ಪೇಷಂಟ್ ಇದ್ದರು. ಅವರ ನಂತರ ನಮಗೆ ಹೋಗಲಿಕ್ಕಿತ್ತು. ಆವಾಗ ಹಾಗೆ ನಾನು ಕ್ಲಿನಿಕಲ್ಲಿ ಸ್ವಲ್ಪ ವಿಡಿಯೋ ಕ್ಲಿಪ್ಸನ್ನು ತೆಗಿತಾ ಇದ್ದೆ, ನಮಗೆ ವೆಯ್ಟ್ ಮಾಡಲಿಕ್ಕಿತ್ತು. ಹಾಗೆ ಹಾಸ್ಪಿಟ್ಲಿಂದ ಬಂದು ನಾನು ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ತಗೊಳ್ಳಿಕ್ಕಿತ್ತು. ಹಾಗೆ ನಾನು ಎಟ್ಟಿ ಮಾಡಲಿಕ್ಕೆ ಅಂತ ಪ್ಲ್ಯಾನ್ ಇತ್ತಲ್ಲ, ಅದಕ್ಕೆ ನನಗೆ ಸೋರೆಕಾಯನ್ನು ತಗೊಳ್ಳಿಕ್ಕಿತ್ತು. ಹಾಗೆ ಸ್ವಲ್ಪ ವೆಜಿಟೇಬಲ್ಸ್ ತಗೊಳ್ಳಿಕ್ಕಿತ್ತು. ಹಾಗೆ ಇವಾಗ ನಾನು ಸೋರೆಕಾಯ್ದು ಪದಾರ್ಥ ಮಾಡುವ ಅಂತ ಮನೆಗೆ ಬಂದು ಅನ್ನ ಎಲ್ಲ ಮಾಡಿ ಆಯಿತು. ಇವಾಗ ನಾನು ಸೋರೆಕಾಯಿ ಮತ್ತು ಎಟ್ಟಿ ಹಾಕಿ ಅದರದ್ದು ಗ್ರೇವಿ ಮಾಡುವ ಅಂತ ಕ್ಲೀನ್ ಮಾಡ್ತಾ ಇದ್ದೇನೆ. ಹಾಗೆ ನಾರ್ಮಲಿ ನನ್ನ ಮಗಳದ್ದು ಪೋಖ್ರಿ ಇದ್ದೇ ಇರ್ತದೆ, ಏನಾದರೂ ಬಂದು ಪೋಖ್ರಿ ಮಾಡ್ತಾ ಇರ್ತಾರೆ. ಹಾಗೆ ಇವಾಗ ಡಿಫ್ರೋಸ್ಟ್ ಆಗಲಿಕ್ಕೆ ನಾನು ಎಟ್ಟಿಯನ್ನು, ಅದು ನಿನ್ನೆ ತಂದದ್ದಲ್ವ, ಅದು ತುಂಬ ಗಟ್ಟಿಯಾಗಿತ್ತು. ಹಾಗೆ ಸ್ವಲ್ಪ ನೀರಲ್ಲಿ ಹಾಕಿ ಇಡ್ತಾ ಇದ್ದೇನೆ. ಹಾಗೆ ಸೈಡಲ್ಲಿ ಇದನ್ನು ನಾನು ಇದರದ್ದು ಕ್ಲೀನ್ ಮಾಡ್ತಾ ಇದ್ದೇನೆ. ಇದು ಈ ರೀತಿಯಾಗಿ ಇದರದ್ದು ಸಿಪ್ಪೆ ತೆಗೆಯುವುದು ನಾನು ಆನ್ಲೈನಲ್ಲಿ ತೆಗೆದದ್ದು, Meesho ಆ್ಯಪಲ್ಲಿ. ತುಂಬ ಈಸಿಯಾಗಿ ಹೋಗ್ತದೆ ಇದು, ಕ್ಲೀನಾಗಿ ಹೋಗ್ತದೆ, ಈಸಿ ಕೂಡ ಆಗ್ತದೆ. ಹಾಗೆ ನಾನು ಇದರ ಲಿಂಕ್ ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ, ನೀವು ನೋಡ್ಕೊಳ್ಬೋದು. ಹಾಗೆ ಇವಾಗ ನಾನು ಇದನ್ನು ಕಟ್ಟಿಂಗ್ ಮಾಡ್ತಾ ಇದ್ದೇನೆ. ನನ್ನ ಮಗಳು ಬಂದು ಅದನ್ನು ಕೊಡೆ ಕೊಡೆ, ಅದು ಸಣ್ಣ ಕೊಡೆ ಅಂಬ್ರೆಲ್ಲಾ ಅಂತ ಹೇಳಿ ಆಟಾಡ್ಕೊಳ್ತಾ ಇದ್ಲು.
ಹಾಗೆ ಹಾಸ್ಪಿಟ್ಲಿಗೆ ಹೋಗಿ ಮಾರ್ಕೆಟಿಗೆಲ್ಲ ಹೋಗಿ ಬಂದು ತುಂಬ ಸುಸ್ತಾಗಿತ್ತು. ಪುನಃ ನನಗೆ ಅವಳ ಸ್ಕೂಲಿಗೆ ಸಹ ಹೋಗಲಿಕ್ಕಿತ್ತು. ಹಾಸ್ಪಿಟ್ಲಿಂದ ಮನೆಗೆ ಬಂದು ಪುನಃ ಅವಳ ಸ್ಕೂಲಿಗೆ ಹೋಗಿ ಕರ್ಕೊಂಡು ಬಂದು ಮತ್ತು ಟೀ ಎಲ್ಲ ಮಾಡಿ ಅಡುಗೆ ಮಾಡೋಷ್ಟರಲ್ಲಿ ಸಾಕಾಯಿತು. ಹಾಗೆ ಬಿಸಿ ನೀರು ಕೂಡ ಮಾಡಲಿಕ್ಕಿತ್ತು. ಮತ್ತು ಇಷ್ಟು ದಿನದ ನಂತರ ಇವತ್ತು ಮಳೆ ಬಂತು. ಹಾಗೆ ಅವಳಿಗೆ ಸ್ವಲ್ಪ ಹೀಟಾಗಿತ್ತು, ಅದು ಮೆಡಿಸಿನ್ಸ್ ಎಲ್ಲ ಸ್ವಲ್ಪ ಹೀಟ್ ಆಗ್ತದಲ್ವ, ಹಾಗೆ ನಾನು ಎಳ್ನೀರು ತಗೊಂಡು ಬಂದಿದ್ದೆ ಮಗುವಿಗೆ ಮತ್ತು ಮಗಳಿಗೆ ಅಂತ. ಹಾಗೆ ಅವಳು ನನಗೆ ಸಹ ಸ್ವಲ್ಪ ತಿನ್ನಿಸ್ತಾ ಇದ್ಲು, ನೀನು ತಿನ್ನು ಅಂತ. ಹಾಗೆ 4 ಡೇಸಿಂದ ತುಂಬ ಬಿಸಿಲಿತ್ತು. ಇವತ್ತು ಸ್ವಲ್ಪ ಮಳೆ ಬಂದು ಸ್ವಲ್ಪ ಕೋಲ್ಡ್ ಇದೆ ವೆದರ್. ನಾನಿವತ್ತು ಜಾಸ್ತಿ ಏನು ಕ್ಲಿಪ್ಸ್ ಹಾಕಲಿಲ್ಲ, ಜಸ್ಟ್ ಇದು ಕುಕ್ಕಿಂಗದು ಮತ್ತು ಹಾಸ್ಪಿಟ್ಲಿದು ಕ್ಲಿಪ್ಸೇ ಜಾಸ್ತಿ ಇದೆ ಇದರಲ್ಲಿ. ಇವಾಗ ಕಟ್ಟಿಂಗ್ ಎಲ್ಲ ಆಗಿದೆ. ಇವಾಗ ಇದನ್ನು ನಾನು ಸೈಡಲ್ಲಿ ತೆಗೆದಿಡ್ತಾ ಇದ್ದೇನೆ. ಇದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಇವಾಗ ಫ್ರೌನ್ಸ್ ಕೂಡ ಕ್ಲೀನ್ ಮಾಡಲಿಕ್ಕಿತ್ತು. ಫ್ರೌನ್ಸ್ ಅಂತೂ ಕ್ಲೀನ್ ಮಾಡಲಿಕ್ಕೆ ತುಂಬ ಹೊತ್ತಾಗ್ತದೆ. ಹಾಗೆ ಕ್ಲೀನ್ ಮಾಡುವಾಗ ನನ್ನ ಮಗಳು ನನ್ನ ಹತ್ರ ಕೂತ್ಕೊಂಡಿದ್ಲು, ಏನಾದರೂ ಮಾತಾಡ್ತಾ ಇರ್ತಾ ಇದ್ಲು. ಅವಳು ನನ್ನ ಹತ್ರ ಬಂದು ಹೇಳ್ತಾ ಇದ್ಲು, ನಾನಿವಾಗ ಮ್ಯಾಜಿಕ್ ಮಾಡ್ತೇನೆ ಅಂತ ಹೇಳಿ ಏನಾದರೂ ಒಂದು ಸ್ಪೂನ್ ತಗೊಂಡು, ನೋಡಿ ನನ್ನ ಹತ್ರ ಈಗ ಒಂದು ಸ್ಪೂನ್ ಉಂಟು, ಮ್ಯಾಜಿಕಲ್ಲಿ ನಾನು ಎರಡು ಮಾಡ್ತೇನೆ ಹಾಗೆ ಹೀಗೆ ಎಲ್ಲ ಹೇಳ್ಕೊಂಡು ಕಾಮಿಡಿ ಮಾಡ್ತಾ ಇದ್ಲು. ಹಾಗೆ ಅವಳು ಮಾತಾಡ್ತಾ ಇದ್ದರೆ ನನಗೆ ಟೈಮ್ ಪಾಸ್ ಆದದ್ದು ಅಷ್ಟು ಗೊತ್ತಾಗಲ್ಲ, ಒಳ್ಳೆ ಆಗ್ತದೆ. ಹಾಗೆ ಸಣ್ಣದೇನಾದರೂ ಹೆಲ್ಪ್ ಮಾಡ್ಕೊಂಡಿರ್ತಾಳೆ. ನೋಡಿ ಇವಾಗ ಸ್ಪೂನ್ ತಗೊಂಡು ಬಂದಿದ್ದಾಳೆ. ಇವಾಗ ಅವಳು ಹೇಳ್ತಾ ಇದ್ದಾಳೆ, ನನ್ನ ಕೈಯಲ್ಲಿ ಒಂದೇ ಸ್ಪೂನ್ ಇರೋದು, ಇವಾಗ 2 ಸ್ಪೂನ್ ಆಗ್ತದೆ ಅಂತ ಹೇಳಿ ತಮಾಷೆ ಮಾಡ್ಕೊಂಡಿದ್ಲು. ನಾನು ಕೂಡ ನನಗೆ ಗೊತ್ತಿಲ್ಲದ ಹಾಗೆ, ಓ ಹೌದಾ, 2 ಸ್ಪೂನ್ ಆಯಿತಾ ಅಂತ ನಾನು ರಿಯಾಕ್ಷನ್ ಕೊಡ್ತಾ ಇದ್ದೆ. ಮಕ್ಕಳಿಗೆ ಖುಷಿ ಆಗ್ತದಲ್ವ ಹಾಗೆ ಹೇಳಿದರೆ. ಹಾಗೆ ಫ್ರೌನ್ಸನ್ನು ಕ್ಲೀನ್ ಮಾಡ್ತಾ ಇದ್ದೆ. ಅವಳು ಹೇಳ್ತಾ ಇದ್ಲು, ಅದು ಫ್ರೌನ್ಸಿಗೆ ಯಾಕೆ ಮೀಸೆ ಇದೆ, ಆ ರೀತಿ ಥ್ರೆಡ್ ಥರ ಯಾಕೆ ಇದೆ, ಆ ರೀತಿ ಕ್ವಶನ್ಸ್ ಎಲ್ಲ ಕೇಳ್ತಾ ಇದ್ಲು. ಕೆಲವೊಮ್ಮೆ ಮಕ್ಕಳು ಕೇಳುವ ಕ್ವಶನ್ಸಿಗೆ ಆನ್ಸರೇ ಇರಲ್ಲ, ಆ ರೀತಿಯ ಕ್ವಶನ್ಸ್ ಕೇಳ್ತಾರೆ ಮಕ್ಕಳು. ಹಾಗೆ ಕೆಲವೊಮ್ಮೆ ಕಾಮಿಡಿ ಕೂಡ ಬರ್ತದೆ, ನಗು ಬರ್ತದೆ ಮಕ್ಕಳ ಕ್ವಶನ್ಸ್ ಕೇಳುವಾಗ. ಹಾಗೆ ಹೀಗೆ ತಮಾಷೆ ಮಾಡಿಕೊಂಡು ಅಡುಗೆ ಮಾಡ್ತಾ ಇದ್ದೆ.
ಇವಾಗ ನಾನು ಸ್ನಾನಕ್ಕೆ ನೀರು ಬಿಸಿ ಮಾಡಲಿಕ್ಕೆ ರೆಡಿ ಮಾಡಿದ್ದೆ. ಅದು ಪದೇ ಪದೇ ಹೋಗಿ ನೋಡಬೇಕಾಗ್ತದೆ. ಇವತ್ತು ಮಳೆ ಕೂಡ ಇದ್ದದ್ರಿಂದ ಸ್ವಲ್ಪ ಬಿಸಿ ನೀರು ಬೇಕಾಗ್ತದಂತ ನಾನು ಸ್ವಲ್ಪ ಪದೇ ಪದೇ ಹೋಗಿ ನೀರು ನೋಡ್ತಾ ಇದ್ದೆ. ಬೆಂಕಿ ಅದು ಒಮ್ಮೆ ಅಲ್ಲಿ ಬೆಂಕಿ ಮಾಡಿ ಬಂದರೆ ಅದು ಮತ್ತೆ ಆರಿ ಹೋಗ್ತದೆ, ಗಡಿ ಗಡಿ ನೋಡ್ತಾ ಇರಬೇಕಾಗ್ತದೆ. ಹಾಗೆ ನಾನಿಲ್ಲಿ ಫ್ರೌನ್ಸ್ ಇಟ್ಟು ಹೋಗಿದ್ದೆ. ಅಲ್ಲಿ ನೋಡಿದರೆ ಬೆಕ್ಕು ಕಿಚನಿಗೆ ಓಡಿ ಹೋಗಿದೆ. ಹೋಗಿ ಫ್ರೌನ್ಸನ್ನು ತಿನ್ನಲಿಕ್ಕೆ ಹೋಗ್ತಾ ಇತ್ತು. ಮತ್ತು ನಾನು ಹೋಗುವಾಗ ತಿನ್ನಲಿಕ್ಕೆ ಆಗಲಿಲ್ಲ, ನಾನು ಹೋಗುವಾಗ ಸರಿಯಾಯಿತು ಟೈಮು. ನಾನು ಹೊಸ ಡ್ರೆಸ್ಸಲ್ಲಿ ಕೆಲಸ ಮಾಡ್ತಾ ಇದ್ದೆ. ಅಂದರೆ ನಾನು ಹಾಸ್ಪಿಟ್ಲಿಂದ ಬಂದು ನನಗೆ ಟೈಮ್ ಸಿಗಲಿಲ್ಲ ಚೇಂಜ್ ಮಾಡಲಿಕ್ಕೆ. ಹಾಗೆ ನಾನಿವಾಗ ಅದು ಅದರದ್ದೆಲ್ಲ ಅದು ಎಟ್ಟಿ ಕ್ಲೀನ್ ಮಾಡುವಾಗ ಡ್ರೆಸ್ಸಿಗೆಲ್ಲ ಆಗ್ತಾಯಿತ್ತು. ಹಾಗೆ ನಾನು ಆ್ಯಪ್ರಾನ್ ಹಾಕಿ ಈ ರೀತಿಯಾಗಿ ಕ್ಲೀನಿಂಗ್ ಮಾಡ್ತಾ ಇದ್ದೇನೆ. ನನ್ನ ಮಗಳು ನನಗೆ ಕ್ವಶನ್ಸ್ ಕೇಳ್ತಾ ಇದ್ಲು ತುಂಬ. ನಾನು ಅದಕ್ಕೆ ಅವಳಿಗೇ ಏನಾದರೂ ಉಲ್ಟಾ ಕ್ವಶನ್ಸ್ ಕೇಳ್ತಾ ಇದ್ದೆ. ಆಗ ಅವಳು ಸೈಲೆಂಟಾಗಿ ಹೋಗ್ತಾಳೆ. ನಾನೇನಾದರೂ ಕ್ವಶನ್ ಕೇಳಿದರೆ ಅಥವಾ ಸ್ಕೂಲ್ ಬಗ್ಗೆ ಏನಾದರೂ ಮಾತಾಡಿದರೆ ಹೋಗ್ತಾಳೆ. ಹಾಗೆ ನಾನು ಅವಳಿಗೆ ಅದನ್ನೇ ಹೇಳ್ತಾ ಇದ್ದೆ. ಇವಾಗ ಕ್ಲೀನಿಂಗ್ ಆಗಿದೆ. ಅದರದ್ದು ಕ್ಲೀನ್ ಆದ ನಂತರ ಎಷ್ಟು ಸ್ವಲ್ಪ ಆಗ್ತದೆ. ಹಾಗೆ ಪುನೊಮ್ಮೆ ನಾನು ಬೆಂಕಿ ಆರಿತ್ತು, ನಾನು ನೋಡಲಿಕ್ಕೆ ಹೋಗಿದ್ದೆ. ಆ್ಯಕ್ಚುಲಿ ಇವಾಗ ಬೆಕ್ಕು ಒಳಗೆ ಓಡಿತ್ತು ನೋಡಿ ಅಂತೆ ಕಿಚನಲ್ಲಿ. ಆದರೆ ಅದಕ್ಕೆ ತಿನ್ನಲಿಕ್ಕೆ ಆಗಲಿಲ್ಲ. ನಾನು ಹೋಗುವಾಗ ಅದು ಅಲ್ಲಿ ಜಸ್ಟ್ ಹೋಗ್ತಾ ಇತ್ತು ಅಷ್ಟೇ. ಹಾಗೆ ಇವಾಗ ನಾನು ಅಕ್ಕಿಯನ್ನು ಹಾಕ್ತಾ ಇದ್ದೇನೆ ಊಟಕ್ಕೆ.
ನಾನು ಸ್ಟಾರ್ಟಿಂಗಲ್ಲಿ ನಿನ್ನೆದು ಸ್ವಲ್ಪ ಅನ್ನ ಉಳಿದಿತ್ತು, ಅದನ್ನು ಬಿಸಿ ಮಾಡಿ ಇಟ್ಟಿದ್ದೆ. ಹಾಗೆ ಇವಾಗ ನಾನು ಫ್ರೆಶ್ ಆಗಿ ಸ್ವಲ್ಪ, ಅದು ಸಾಕಾಗೋದಿಲ್ಲ ನಿನ್ನೆದು ಅನ್ನ. ಹಾಗೆ ಇವಾಗ ನಾನು ಫ್ರೆಶ್ ಆಗಿ ಪುನಃ ಸ್ವಲ್ಪ ಅನ್ನ ಬಿಸಿ ಮಾಡ್ತಾ, ಅನ್ನ ಅಕ್ಕಿ ಇಡ್ತಾ ಇದ್ದೇನೆ. ಅಕ್ಕಿಯನ್ನೆಲ್ಲ ತೊಳೆದು ಅಕ್ಕಿಯನ್ನೆಲ್ಲ ವಾಶ್ ಮಾಡಿ, ಕುಕ್ಕರಲ್ಲಿ ಮಾಡೋದ್ರಿಂದ ಒಂದು ಎರಡು ವಿಸಿಲ್ ಕೂಗಿಸಿದರೆ ಬೇಗ ಆಗ್ತದೆ. ಇದು ಆನಂದ್ ಅಕ್ಕಿ, ಇದು ಸ್ವಲ್ಪ ಬೇಗ ಆಗ್ತದೆ. ಮಗು ಕಿಚನಿಗೆ ಬಂದಿದ್ದ, ಅವ್ನು ಕೇಳ್ತಾನೇ ಇರಲಿಲ್ಲ ನನಗೆ ಅಡುಗೆ ಮಾಡುವಾಗ. ಇದೇ ರೀತಿಯಾಗಿ ಬರ್ತಾ ಇರ್ತಾನೆ. ಇವಾಗ ನಾನು ಗ್ರೇವಿಗೆ ಸ್ವಲ್ಪ ತೆಂಗಿನಕಾಯಿ, ಬೆಳ್ಳುಳ್ಳಿ, ಟೊಮೆಟೊ ಹಾಕಲಿಲ್ಲ, ಈರುಳ್ಳಿ, ಕೊತ್ತಂಬರಿ, ಒಣಮೆಣಸು, ಜೀರಿಗೆ ಇಷ್ಟನ್ನು ಹಾಕಿ, ಸ್ವಲ್ಪ ಅರಶಿನ ಇಷ್ಟನ್ನು ಹಾಕಿ ಗ್ರೈಂಡ್ ಮಾಡಬೇಕು. ಇದು ಈ ಮಸಾಲವನ್ನು ಫ್ರೈ ಮಾಡಲಿಕ್ಕಿಲ್ಲ. ಫ್ರೈ ಮಾಡದೆ ಇದೇ ರೀತಿಯಾಗಿ ಮಾಡಿದ್ರೆ ಚೆನ್ನಾಗಿ ಆಗ್ತದೆ. ನಾನು ಒಣಮೆಣಸನ್ನು 10 ಹಾಕಿದ್ದೇನೆ. ಕಾಯಿ ತುರಿ ಒಂದು ಅರ್ಧದಷ್ಟು, ಒಂದರಲ್ಲಿ ಅರ್ಧದಷ್ಟು ಕಾಯಿ ತುರಿಯನ್ನು ಹಾಕಿದ್ದೇನೆ. ಹಾಕಿ ಸ್ವಲ್ಪ ನೀರು ಹಾಕಿ ಈ ರೀತಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೇನೆ. ಸ್ವಲ್ಪ ಸಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಕು. ಈ ಕಡೆಯಿಂದ ವೆಜಿಟೇಬಲ್ ಬಾಯ್ಲ್ ಆಗಲಿಕ್ಕೆ ಇಟ್ಟಿದ್ದೆ ಅಲ್ವಾ, ಅದಕ್ಕೆ ಗ್ರೈಂಡ್ ಮಾಡಿಟ್ಟಂತಹ ಮಸಾಲವನ್ನು ಹಾಕಿ, ಸ್ವಲ್ಪ ಸಾಲ್ಟ್ ಹಾಕಿ, ಕೊನೆಗೆ ಪ್ರಾನ್ಸ್ ಹಾಕಬೇಕು, ಮೊದಲೇ ಹಾಕಬಾರ್ದು. ವೆಜಿಟೇಬಲ್ ಬಾಯ್ಲ್ ಮಾಡಲಿಕ್ಕೆ ಇಡುವಾಗ ನಾನು ಅದಕ್ಕೆ ಟೊಮೆಟೊ ಮತ್ತು ಆನಿಯನ್ಸ ಬಾಯ್ಲ್ ಮಾಡಲಿಕ್ಕೆ ಇಟ್ಟಿದ್ದೆ. ಹಾಗೆ ಜೊತೆಗೆ ಅದಕ್ಕೆ ಸ್ವಲ್ಪ ಒಗ್ಗರಣೆ ಕೊಡಬೇಕು. ನಾನು ಈರುಳ್ಳಿಯನ್ನು ಡಾರ್ಕ್ ಬ್ರೌನ್ ಆಗುವಷ್ಟು ಫ್ರೈ ಮಾಡ್ಕೊಂಡಿದ್ದೇನೆ. ಹಾಗೆ ಅದಕ್ಕೆ ಕಡಿಪತ್ತ ಸಹ ಹಾಕ್ತಾ ಇದ್ದೇನೆ. ಸ್ವಲ್ಪ ಕಡಿಪತ್ತ ಹಾಕಿ ಈ ರೀತಿಯಾಗಿ ಡಾರ್ಕ್ ಬ್ರೌನ್ ಆಗುವಷ್ಟು ಫ್ರೈ ಮಾಡಬೇಕು. ಅದು ಪರಿಮಳ ಬರ್ತದೆ ಡಾರ್ಕ್ ಬ್ರೌನ್ ಆಗುವಾಗ. ಕೊಕೊನಟ್ ಆಯಿಲನ್ನು ಯೂಸ್ ಮಾಡಬೇಕು. ಈ ರೀತಿಯಾಗಿ ಗ್ರೇವಿ ಮೇಲೆ ಹಾಕ್ಕೊಳ್ಬೇಕು. ತುಂಬ ಟೇಸ್ಟಿಯಾಗಿ ಬರ್ತದೆ. ನಾರ್ಮಲಿ ವೆಜಿಟೇಬಲ್ ತಿನ್ನಲಿಕ್ಕೆಲ್ಲ ಕೆಲವರಿಗೆ ಇಷ್ಟ ಆಗಲ್ಲ. ಈ ರೀತಿ ಏನಾದರೂ ಪ್ರಾನ್ಸು ಅಥವಾ ಮರ್ವಾಯಿ ಅಥವಾ ಕ್ರ್ಯಾಬ್ ಇಂಥದ್ದೆಲ್ಲ ಹಾಕಿ ಮಿಕ್ಸ್ ಮಾಡಿ ತಿಂದರೆ ತುಂಬ ಟೇಸ್ಟಿಯಾಗಿರ್ತದೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋಂದಿಗೆ ಭೇಟಿಯಾಗೋಣ. Thank you for watching. Take care. Bye.